Hello friends, welcome to Kanamadi I A S and K A S YouTube channel. ನೋಡಿ, ಜಸ್ಟಿಸ್ ನಾಗಮೋಹನ್ ದಾಸ್ ವರದಿ ಸಲ್ಲಿಸಿದ ತಕ್ಷಣ ಒಳ ಮೀಸಲಾತಿ ಏನು ಜಾರಿಗೆ ತರಲಾಯಿತು. ಅದಾದ ನಂತರ ಇವತ್ತು ಸರ್ಕಾರ ನಮಗೆ ಅನ್ಯಾಯ ಮಾಡಿದೆ ಅಂತ ಹೇಳಿಬಿಟ್ಟು ಅಲೆಮಾರಿ ಸಮುದಾಯಗಳು, ಓಕೆ, ಜಸ್ಟಿಸ್ ನಾಗಮೋಹನ್ ದಾಸ್ ಸಮಿತಿ ಅವರಿಗೆ ಶೇಕಡ ಒಂದು ಪರ್ಸೆಂಟ್ ಪ್ರತ್ಯೇಕ ಮೀಸಲಾತಿಯನ್ನು ನೀಡುವಂತೆ ಆಗ್ರಹಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಹೋರಾಟವನ್ನು ಇದು ಕೈಗೊಂಡಿದೆ ಗೈಸ್. ಆ್ಯಂಡ್ ಕಾಂಗ್ರೆಸ್ ಪಕ್ಷದ ಸಾಮಾಜಿಕ ನ್ಯಾಯಾಧ್ಯಕ್ಷ ಇವರೆಲ್ಲರೂ ಕೂಡ ಬಂದು ಹೇಳ್ತಿದ್ದಾರೆ, ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಕೊಡುವುದಿಲ್ಲ, ಪ್ರಾತಿನಿಧ್ಯದ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಡುವುದೇ ಸಾಮಾಜಿಕ ನ್ಯಾಯ ಅಂತ ಕೂಡ ಸರ್ಕಾರ ಮೇಡ್ it clear. Okay, ಇದನ್ನು ಕ್ಲಿಯರ್ ಆಗಿ ಹೇಳಿದೆ. ಹಾಗಾಗಿ ಸರ್ಕಾರ ಮಿದುಳಿನಿಂದ ಅಲ್ಲದೆ ಹೃದಯದಿಂದ ಯೋಚಿಸಬೇಕಿದೆ ಅನ್ನೋದು ಅಲೆಮಾರಿ ಜನಾಂಗದ ಒಂದು ಸ್ಲೋಗನ್ಗಳಾಗಿದ್ದಾವೆ. ನಾನಂತೂ ಅಲೆಮಾರಿ ಜನಾಂಗಗಳು ಹೇಳೋದನ್ನು ಕೇಳಿ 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 ಹೆಂಗಾಗಿದೆ ಅಂದರೆ, ಎಸ್, ಇವ್ರನ್ನ ನಿಜವಾಗ್ಲೂ ನೆಗ್ಲೆಕ್ಟ್ ಮಾಡಿದಾರ. ಸರ್ಕಾರ ಹೃದಯದಿಂದ ಯೋಚಿಸು ಯೋಚಿಸಿ ಪ್ರಾತಿನಿಧ್ಯತೆ ಆಧಾರದ ಮೇಲೆ ಮೀಸಲಾತಿ ಕೊಡುವುದಾದರೆ ನನ್ನ ಪ್ರಕಾರ ಒಂದು ಪರ್ಸೆಂಟ್ ಅಲ್ಲ, ಎರಡು ಪರ್ಸೆಂಟ್ ಅಲ್ಲ, ಮೂರು ಪರ್ಸೆಂಟ್ ಮೀಸಲಾತಿಯನ್ನು ಪ್ರಾತಿನಿಧ್ಯವೇ ಇಲ್ಲದ ಅಲೆಮಾರಿ ಸಮುದಾಯಕ್ಕೆ ಕೊಡಬೇಕಾಗಿತ್ತು ಅಂತ ಈ ಹೋರಾಟಗಾರರು ಹೇಳ್ತಿದ್ದಾರೆ. ಸೊ ಅನೇಕರು ಒಳ ಮೀಸಲಾತಿ ಹೋರಾಟದ ಒಂದು ಏನು ಮುಂದಾಳತ್ವವನ್ನು ವಹಿಸಿದ್ದಾರೆ. ಇವರು ಹೇಳ್ತಿದ್ದಾರೆ ಅಲೆಮಾರಿಗಳು ಐವತ್ತೊಂಬತ್ತು ಸಮುದಾಯ ಎಂದು ಹೇಳಿದ್ದಾರೆ. ಓಕೆ, ಇವನ್ ನಾಗಮೋಹನ್ ದಾಸ್ ಕಮಿಟಿ ಒಳಗೆ ಅವರು ಏನು ಹೇಳಿದ್ದಾರೆ, ಅಲೆಮಾರಿ ಸಮುದಾಯಗಳು ಎಷ್ಟಂತ ಹೇಳಿದ್ದಾರೆ, ಐವತ್ತೊಂಬತ್ತು ಸಮುದಾಯಗಳು. ಆದರೆ ನಾನು ಅದನ್ನು ಒಪ್ಪುವುದಿಲ್ಲ ಅಂತ ಇವರು ಹೇಳ್ತಾರೆ. ಕೇವಲ ನಲವತ್ತೊಂಬತ್ತು ಜಾತಿಗಳನ್ನು ಮಾತ್ರ ನಾನು ಈವರೆಗಿನ ಅಲೆಮಾರಿಗಳ ಜೊತೆಗಿನ ನನ್ನ ಹೋರಾಟದಲ್ಲಿ ಗುರುತಿಸಿದ್ದೇನೆ. ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದಾಗ ಅಲೆಮಾರಿ ಸಮುದಾಯಗಳಿಗೆ ಅಲೆಮಾರಿ ಕೋಶ ಅಂತ ಮಾಡಲಾಗಿದೆ. ಯಾಕಂದ್ರೆ ಈ ನಲವತ್ತೊಂಬತ್ತು ಸಮುದಾಯಗಳು ಇಂದು ತೀವ್ರ ನಿಗಾ ಘಟಕದಲ್ಲಿದ್ದಾವೆ. ಓಕೆ, ಅಂದರೆ ಅಲೆಮಾರಿ ಸಮುದಾಯಗಳಿಗೆ ಹೆಸರೇ ಸೂಚಿಸುವ ಹಾಗೆ ಇವ್ಗೆ ಯಾವುದೇ ರೀತಿಯಾದಂಥ ಒಂದು ಸಾಮಾಜಿಕ ಸಪೋರ್ಟ್ ಇಲ್ಲ. ಇವ್ರಿಗೆ ನಿಜವಾಗ್ಲೂ ಒಳ ಮೀಸಲಾತಿ ಅವಶ್ಯಕತೆ ಇತ್ತು ಅಂತ ಇವನ್ ನನಗೂ ಕೂಡ ಅನ್ಸುತ್ತೆ ಗೈಸ್. ಎದಕ್ಕಂದ್ರೆ ಪಾಪ ಅವರು ಒಂದು ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗೋದು, ಬರೀ ಅಡ್ಡಾಡೋದ್ರೊಳಗೆ ಇರ್ತಾರೆ, ಅಲೆಮಾರಿಗಳಾಗಿದ್ದಾರೆ. ಆ್ಯಂಡ್ ಇವ್ರಿಗೆ ಶಿಕ್ಷಣದೊಳಗೆ ಹಿಂದುಳಿದಿದ್ದಾರೆ, ಉದ್ಯೋಗದೊಳಗಂತೂ ಇನ್ನೂ ಹಿಂದುಳಿದಿದ್ದಾರೆ. I think ಸರ್ಕಾರಿ ನೌಕರಿ ಮತ್ತು ಶಿಕ್ಷಣದೊಳಗೆ ಹಿಂದುಳಿದಿರುವಂಥ ಅಲೆಮಾರಿ ಸಮುದಾಯಗಳಿಗೆ ಇಲ್ಲಿ ಇಂಪಾರ್ಟೆನ್ಸ್ನ ಕೊಡಬೇಕು. ಎನಿವೆ, ಸರ್ಕಾರ ಹೇಳೇ ಬಿಟ್ಟಿದೆ ಒಂದು ಆಯೋಗವನ್ನು, ಎಸ್ ಸಿ ಆಯೋಗ ಅಂತ ಮಾಡ್ತೀವಿ. ಆ್ಯಂಡ್ ಆ ಆಯೋಗ ಯಾವ ಸಮುದಾಯಗಳಿಗೆ ಏನಾದರೂ ಕೊಟ್ಟಿಲ್ಲ, ಹೆಚ್ಚಿಗೆ ಕೊಟ್ಟಿದ್ವಿ, ಕಡಿಮೆ ಕೊಟ್ಟಿದ್ವಿ ಅನ್ನುವಂಥ ಕೂಗು ಬಂದರೆ ಅದನ್ನು ಬದಲಾವಣೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಆದರೆ ಈಗ ಫ್ರೀಡಮ್ ಪಾರ್ಕಲ್ಲಿ ಇವರು ಫೈಟ್ ಮಾಡ್ತಿದ್ದಾರೆ ಅವರ ಒಂದು ಹಕ್ಕಿಗಾಗಿ. ಸುಡುಗಾಡು ಸಿದ್ಧ ಆಗಿರ್ಬೋದು, ಸಿಳ್ಳೆ ಖ್ಯಾತ ಆಗಿರ್ಬೋದು ಸೇರಿದಂತೆ ಹಲವಾರು ಸಮುದಾಯಗಳು ಇದ್ದಾವೆ. ಇವರು ಅತ್ಯಂತ ಕಡಿಮೆ ಪ್ರಮಾಣದ ಪ್ರಾತಿನಿಧ್ಯತೆಯನ್ನು ಶಿಕ್ಷಣ ಮತ್ತು ನೌಕರಿಯಲ್ಲಿ ಹೊಂದಿದ್ದಾರೆ. ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಅಲೆಮಾರಿಗಳ ವಿಷಯ ಕುರಿತಂತೆ ಸಾಕಷ್ಟು ತಪ್ಪುಗಳಿದ್ದರೂ ಸಾಕಷ್ಟು ಓಕೆ ಅಂಶಗಳನ್ನು ನಾವು ಕಂಡುಕೊಂಡಿದ್ದೇವೆ ಅಂತ ಕೂಡ ಇವರು ಹೇಳ್ತಾರೆ. ಸಾಮಾಜಿಕ ಚಿಂತಕರಾದಂಥ ಶಿವಸುಂದರ್ ಮಾತನಾಡಿ, ಅಲೆಮಾರಿ ಸಮುದಾಯಗಳು ಆಗಿರುವ ಅನ್ಯಾಯವನ್ನು ಸರಿ ಏನು ಸಹಿಸಿಕೊಂಡು ಸುಮ್ಮನಿರದೆ ಹೋರಾಟಕ್ಕೆ ಬಂದಿರುವುದಕ್ಕೆ ನಿಮಗೆ ಅಭಿನಂದನೆ ಅಂತ ಕೂಡ ಹೇಳಿದ್ದಾರೆ. ಎಸ್, ಹಿಂದುಳಿದ ಜಾತಿಗಳಂತೆ ಕರೆಯಲಾಗ್ತದೆ. ಹಿಂದುಳಿದ ಜಾತಿಗಳಲ್ಲಿ ಇನ್ನಷ್ಟು ಹಿಂದುಳಿದಿರ್ತವೆ, ಬಹಳಷ್ಟು ಜಾತಿಗಳಿದ್ದಾವೆ, ಮತ್ತಷ್ಟು ಹಿಂದುಳಿದಿದ್ದಾವೆ. ಅವರನ್ನು ಅವರಿಗೆ ನ್ಯಾಯ ಕೊಡಿಸೋದೇ ಇದರ ಮೂಲ ಉದ್ದೇಶ ಆಗಿರಬೇಕು ಒಳ ಮೀಸಲಾತಿದು. ಆದರೆ ಎಲ್ಲಿ ಕೊಡಿಸಿದ್ದಾರೆ ಅನ್ನುವಂಥ ಒಂದು ಕೂಗು ಕೇಳಿ ಬರ್ತಾ ಇದೆ ಗೈಸ್. ನಿಮಗೇನು ಅನಿಸುತ್ತೆ? ಅಲೆಮಾರಿ ಸಮುದಾಯಗಳಿಗೆ ಆಗುತ್ತಿರುವ ಅನ್ಯಾಯವನ್ನು ಯಾವುದೇ ಕಾರಣಕ್ಕೂ ಸಹಿಸಬಾರದು, ಇದರ ವಿರುದ್ಧ ನಾವೆಲ್ಲರೂ ಧ್ವನಿ ಎತ್ತಬೇಕು ಅಂತ ಕೂಡ ಹೇಳ್ತಿದ್ದಾರೆ. ಓಕೆ, ಸೊ ಅಲೆಮಾರಿಗಳಿಗೆ ನ್ಯಾಯ ಸಿಗುವವರೆಗೂ ಹೋರಾಟವನ್ನು ಮುಂದುವರಿಸ್ತೇವೆ, ಒಳ ಮೀಸಲಾತಿ ಹೋರಾಟ ಸಮಿತಿ ಕೂಡ ಘೋಷಣೆ ಮಾಡಿದೆ. ಓಕೆ, ಸೊ ನಿಮ್ಮ ಅನಿಸಿಕೆ ಏನು? ನಿಜವಾಗ್ಲೂ ಅಲೆಮಾರಿ ಸಮುದಾಯಗಳಿಗೆ ನ್ಯಾಯ ಸಿಕ್ಕಿಲ್ವಾ, ಅಥವಾ ಎಷ್ಟು ಕೊಡಬೇಕಾಗಿದೆಯೋ ಅಷ್ಟು ನ್ಯಾಯವನ್ನು ಆಲ್ರೆಡಿ ಸರ್ಕಾರ ಕೊಟ್ಟಿದೆಯೋ? ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡಿ friends. Thank you so much for watching the video.